ಎಲ್ಲರಿಗೂ ನಮಸ್ಕಾರ. ಮೈತ್ರೀಸ್ ಕುಕಿಂಗ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ನವರಾತ್ರಿ ಮುಗೀತಲ್ವ, ನಾನು ಇವಾಗ ನವರಾತ್ರಿ ಹಲವಾರು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನವರಾತ್ರಿಯಲ್ಲಿ ನನಗೆ ಈ ವಿಡಿಯೋಗಳನ್ನು ಹಾಕೋದಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ತವರು ಮನೆಯಲ್ಲಿ ಯಾವ ರೀತಿ ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದೊಂದೇ ವಿಡಿಯೋ ಅಲ್ಲ, ಇನ್ನು ಮುಂದೂ ಕೂಡ ಮತ್ತೊಂದು ವಿಡಿಯೋದಲ್ಲಿ ಕೂಡ ಶಾರದಾ ವಿಸರ್ಜನೆಯನ್ನು ಕೂಡ ಯಾವ ಪದ್ಧತಿನಲ್ಲಿ ಮಾಡ್ತಾರೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ನವರಾತ್ರಿಯನ್ನು ನನ್ನ ತವರು ಮನೆಯಲ್ಲಿ 9 ದಿನಗಳ ಕಾಲ ಆಚರಿಸಲಾಗುತ್ತೆ. ಮಧ್ಯಾಹ್ನನೇ ಪಾರಾಯಣವನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಪುರೋಹಿತರು ಬಂದು ಈ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಡ್ತಾರೆ. ತುಂಬ ವರ್ಷಗಳಿಂದನೂ ಕೂಡ ಈ ಸಂಪ್ರದಾಯವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. 3 ದಿನಗಳ ಕಾಲ ನಂತರ ಶಾರದೆಯನ್ನು ಕೂಡ ಕೂರಿಸಿ ಶಾರದೆಯ ಪೂಜೆಯನ್ನು ಕೂಡ ಮಾಡ್ತಾರೆ. ಮೂಲ ನಕ್ಷತ್ರದ ದಿನ ಶಾರದೆಯ ಸ್ಥಾಪನೆಯನ್ನು ಮಾಡಿ ಮಾಡ್ತಾರೆ. ಹಾಗೆ ಯಾವ ರೀತಿ ಮಂಗಳಾರತಿ ಆಗುತ್ತೆ, ಪೂಜೆ ಆಗುತ್ತೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ತರಹ ಆರತಿಗಳಿಗೆಲ್ಲನೂ ಬತ್ತಿಯನ್ನು ಹಾಕಲಾಗುತ್ತೆ. ಇದು ಮಹಾನವಮಿಯ ದಿನ ತುಂಬಾ ಆರತಿಗೆ ಹಾಕ್ತಾರೆ. ಹಾಗೆ ಎಲ್ಲ ದಿನವೂ ಕೂಡ ಈ ತರಹ ಆರತಿಗೆಲ್ಲ ಬತ್ತಿಯನ್ನು ಹಾಕಿ ಇದರಿಂದ ಮಂಗಳಾರತಿಯನ್ನು ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ಸಂಪ್ರದಾಯವೆಲ್ಲ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು.
ಭಗವತ್ಯಾ ಕೃತಂ ಸರ್ವಂ ಕಿಂಚಿದವಶಿಷ್ಯತೆ ಯತ್.
ये वृक्षेषु सस्पिञ्जरानीलग्रीवाविलोहिताः
ये भूतानां
कपर्दिनः ये अन्नेषु विविद्यन्ति पात्रेषु पिबतो जनान् ये पदामन्तरिक्षे यथकृतायुक्तः ये तीर्थानि प्रचलन्ति सृकावन्तो निषङ्गिणः य एतावन्तश्च भूयाभूतश्च दिशो रुद्रार्थश्च च नमो लोकाय च प्रहिताय च नमो निषङ्गिणे च श्रीमते च नमः श्रीष्णे च वेशाय च ने च नमः स्वायुधाय च सत्याय च नमः कात्याय च नीप्याय च नमः स्मृत्याय च सरस्याय च नमो नाद्याय च वैशन्ताय च नमः कुप्याय च वट्याय च नमो वर्षाय च वर्षाय च नमो मेघ्याय च विद्युत्याय च नमो इन्द्रियाय च तप्याय च नमो मात्याय च रेष्म्याय च
सुधन्वने च नमः सत्याय च वास्तव्याय च
वास्तवाय च नमः सोमाय च रुद्राय च नमः साम्बराय च अरुणाय च नमः भीमाय च पूर्वजे च नमः उग्राय च भीमाय च नमो देवाय च सूर्याय च।